ಈಗ ಅದು ಟ್ರೀಟ್ಮೆಂಟಿಂದ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇದು ಹಿಡನ್. ಅದು ಈಗ ಅಟ್ಯಾಕ್ ಆದರೆ it will take more than seven years ಅಂತ, seven to nine years. Incubation period strong ಇರೋದ್ರಿಂದ ಅದು ಯಾವತ್ತೂ ನರ್ವಸ್ ಸಿಸ್ಟಮ್ ಮೇಲೆ ಭಾಳ ಆ್ಯಕ್ಟ್ ಮಾಡುತ್ತೆ. Peripheral nervous system, that peripheral nerve system. ಆ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಮೇಲೆ ಆ್ಯಕ್ಟ್ ಮಾಡಿದಾಗ ಈ ನಮ್ಮ ಕಾಲಾಗಲಿ ಕೈ ಆಗಲಿ, ಈಗ ಅದಕ್ಕೆ ನರ್ವ್ಗಳು ಸಪ್ಲೈ ಮಾಡ್ತಿರ್ತಾವೆ. ಅವು ಅಲ್ನಾರ್ ನರ್ವು, ಮೀಡಿಯಲ್ ನರ್ವು, ಈ ಕಾಲಲ್ಲಿ ಪಾಪ್ಲಿಟಿಯಲ್ ನರ್ವು, ಡಾರ್ಸಲ್ ಪೆಡಿಸ್ ನರ್ವು, ಈ ಥರ ಈ ನರ್ವ್ಗಳ ಮೇಲೆ ಅಟ್ಯಾಕ್ ಮಾಡಿದಾಗ ಈ ನಮ್ಮ ಕೈ ಹಿಂಗೆ ಬೀಳೋದು, ಕ್ಲಾ ಹ್ಯಾಂಡ್ ಆಗೋದು, ಮುಂದೆ ಬರ್ತಾ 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 ನೆಗ್ಲೆಕ್ಟೆಡ್ ಇದನ್ನು ಮಾಡಿಬಿಡ್ತಾನೆ ಮನುಷ್ಯ. ಏನು ಮಾಡ್ಬಿಡ್ತಾನೆ, ಅದು ಜ್ಞಾನ ಇಲ್ಲದವ ಏನು ಮಾಡ್ತಾನೆ, ಅದನ್ನು ರಿಪೀಟೆಡ್ ಆಗಿ ಯೂಸ್ ಮಾಡಿಬಿಡ್ತಾನೆ. ಯೂಸ್ ಮಾಡಿದಾಗ ಏನಾಗುತ್ತೆ, ಅದು ಕಲ್ಲಿಗೆ ಅದಕ್ಕೆ ತೆಗೆದುಬಿಟ್ಟು ಅದು ಅಲ್ಸರ್ ಆಗುತ್ತೆ. ಮುಂದೆ ಆ ಬೆರಳು ಆ ಪಾ ಆ ಪಾರ್ಟ್ ಕಿತ್ಕೊಂಡು ಹೋಗುವಂಥ ಸಂದರ್ಭಗಳು ಇರ್ತಾವೆ. ಆದ್ದರಿಂದ ನೀವು ನೋಡಿರಬೇಕು, ಮೂಗಲೆಲ್ಲ ಮೂಗದು ಹೋಗ್ಬಿಟ್ಟಿರ್ತೈತಿ, ಕೈಯಲ್ಲೆಲ್ಲ ಕೈ ಬೆರಳು ಹೋಗಿರ್ತಾವೆ, ಹೀಗಾಗಿರ್ತೈತಿ, ಕುಷ್ಠ ಆಗಿರ್ತೈತಿ. ಅದಕ್ಕೆ ಈ ಈ ಲೆಪ್ರಸಿ ಅನ್ನೋದು ಇದೆಲ್ಲ ಎಷ್ಟು ವಿಕೃತವಾಗುತ್ತಂದ್ರೆ ಅದನ್ನು ಅರ್ಲಿ ಡಿಟೆಕ್ಷನ್ ಮಾಡಿ, ನಾವು ಅರ್ಲಿ ಡಿಟೆಕ್ಷನ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಆಸ್ it is normal ಆಗಿರ್ತೀವಿ. ನಿಮ್ಗೆ ಆ ವಿಡಿಯೋ ಕ್ಲಿಪ್ಸ್ ತೋರಿಸ್ಬೇಕಾಗಿತ್ತು, ನಮ್ಮಲ್ಲಿ ಆ ವಿಡಿಯೋ ಕ್ಲಿಪ್ಸ್ ಇಲ್ಲ, ಇದನ್ನ ಮಾಡೋಕೆ ಇದು ಇಲ್ಲ. ಮತ್ತೆ ಯಾವಾಗಾದ್ರು ಬಂದಾಗ ನಮ್ಮ ನಿಮಗೆಲ್ಲ ಕರೆದು ನಿಮಗೆ ತೋರಿಸ್ತೀವಿ. ಅದ್ರಾಗ ಒಬ್ಬೊಬ್ಬ ವ್ಯಕ್ತಿಗೆ ಎಷ್ಟು ಸಮಸ್ಯೆ ಆಗಿದೆ ಅಂದರೆ, ಅವರು ಒಬ್ಬ ಪ್ಲೇಯರ್ ಇರ್ತಾನೆ, ಕ್ರಿಕೆಟ್ ಪ್ಲೇಯರ್ ಇರ್ತಾನೆ. ಅವಾಗ ಏನಾಗುತ್ತೆ, ಗೊತ್ತಿರ್ಲಾರ್ದಂಗೆ ಅವನು ಕ್ರಿಕೆಟ್ ಆಡ್ತಾ ಇರ್ತಾನೆ. ಒಂದು ಎರಡು ಮೂರು ಸಲ ಕ್ರಿಕೆಟ್ ಬ್ಯಾಟ್ ಜಾರಿಬಿಡುತ್ತೆ. ಬ್ಯಾಟ್ ಜಾರಿದ ತಕ್ಷಣ ನನಗೆ ಯಾಕೆ ಆಯ್ತು ಬ್ಯಾಟ್ ಜಾರಿ ಆಯ್ತು ಅಂತ ಹೇಳ್ಬಿಟ್ಟು ವೈದ್ಯರ ಹತ್ರ ಹೋಗ್ತಾನೆ. ವೈದ್ಯರ ಹತ್ರ ಹೋದಾಗ ವೈದ್ಯರು ಅಂತಾರೆ, ನಿಮ್ಗೆ ಕುಷ್ಠರೋಗ ಇದೆ ಅಂತ. ಅವು ಶಾಕ್ ಆಗುತ್ತೆ, ಯಾಕಂದ್ರೆ ನರ್ವಸ್ ಸೆನ್ಸೇಷನ್ ಹೋಗ್ಬಿಟ್ಟಿರುತ್ತೆ ಅವ್ರಿಗೆ. ಸೆನ್ಸೇಷನ್ ಹೋದ್ಮೇಲೆ ಅದು ಶಕ್ತಿನೇ ಕಳ್ಕೊಂಡ್ಬಿಟ್ಟಿರುತ್ತೆ ಇದು ಕೈ. ಅದಕ್ಕೆ ನಾವು ಅದನ್ನು ಅರ್ಲಿಯಾಗಿ ಡಿಟೆಕ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ರೆ ಅದು ಆ್ಯಸ್ ಯೂಶುವಲ್ ನಾರ್ಮಲ್ ಲೈಫಿಗೆ ಬಂದ್ಬಿಡ್ತಾನೆ ಮನುಷ್ಯ. ಅವನ ಜೀವನನೂ ಚೆನ್ನಾಗಿರುತ್ತೆ. ಅದ್ರ ಜೊತೆ ಜೊತೆಗೆ ಅವನು ಏನೇ ಇರಲಿ, ಅವನು ಉದ್ಯೋಗದಲ್ಲಿ ಅವನು ಮುಂದುವರಿತಾನೆ. ಆದ್ದರಿಂದ ನಾ ತಾವೆಲ್ಲರೂ ಈ ಫೀಲ್ಡ್ನಾಗ ಎಲ್ಲರೂ ಎಲ್ಲ ಫೀಲ್ಡ್ನಾಗೂ ಇರ್ತಾರೆ. ಈಗ ಬಿ ಸಿ ಎಮ್ ಹಾಸ್ಟೆಲ್ ಅಂತವ್ರು ಮಕ್ಕಳು ಪ್ರತಿ ದಿವಸ ಸ್ನಾನ ಮಾಡಿರ್ತಾರೆ, ಹಲ್ಲುಜ್ಜಿರ್ತಾರೆ, ಎಲ್ಲ ಚೆಕ್ ಮಾಡ್ತಿರ್ತೀರಿ, ವಾರ್ಡನ್ಗಳು ಎಲ್ಲ ಇದನ್ನ ನೋಡ್ತಿರ್ತೀರಿ. ಈಗ ಇದು ಶಿಕ್ಷಣ ಇಲಾಖೆಯವರು ಮಕ್ಕಳನ್ನೆಲ್ಲ ಪ್ರಾರ್ಥನಾ ಟೈಮ್ನೆಲ್ಲ ಎಲ್ಲ ಚೆಕ್ ಮಾಡ್ತಿರ್ತೀರಿ. ಅದೆಲ್ಲ ಸಣ್ಣ ಪುಟ್ಟ ನೀವು ಎಕ್ಸಾಮಿನೇಷನ್ ಮಾಡಬೇಕು. ನಮ್ಗೆ ನಿಮ್ಗೆ ಸಾಥ್ ಕೊಟ್ರಪ್ಪ ಅಂದ್ರೆ ನಮ್ಮ ಇಲಾಖೆಯವರು ಬಂದು ನಿಮ್ಗೆ ಸಾಥ್ ಕೊಡ್ತಾರೆ. ಬೇಗ ಅದನ್ನು ಡಿಟೆಕ್ಟ್ ಮಾಡಿ ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟು ಕೊಟ್ವಿ ಅಂದ್ರೆ ಅದು ನಿರ್ಮೂಲನೆ ಆಗುತ್ತೆ. ಆದ ಕಾರಣದಿಂದ ಎರಡು ಸಾವಿರ ಐವತ್ತು ಎಷ್ಟು ಐವತ್ತು ಅದರಿಂದ ನಾವು ಈಗ ಎಲಿಮಿನೇಷನ್ ಪೀರಿಯಡಲ್ಲಿ ಇದ್ದೀವಿ, ಲೆಪ್ರಸಿ ಎಲಿಮಿನೇಷನ್ ಪೀರಿಯಡ್ ಇದ್ದೀವಿ. ನಮ್ಮದು ಪಾಯಿಂಟ್ ಫೈವ್ ಪಾಯಿಂಟ್ ಜೀರೋ ಫೈವ್ದಲ್ಲಿ ಇದ್ದೀವಿ. ಈಗ ನಮ್ಮದು ಅಕಾರ್ಡಿಂಗ್ ಟು ಇದ್ರ ಪ್ರಕಾರ, ನಮ್ಮ ಸ್ಟೇಟ್ ಪ್ರಕಾರ ನಮ್ದು ಇನ್ನೂ ಕಡಿಮೆ ಐತಿ ಇದು ಸರ್, ಇದು ಸ್ಪ್ರೆಡಿಂಗ್ ರೇಟ್ ಕಡಿಮೆ ಐತಿ. ಆದ್ದರಿಂದ ಆದಷ್ಟು ಬೇರೆ ಅಂತರ ಇಲಾಖೆಯವ್ರು ನಮ್ಗೆ ಏನು ಸಹಕಾರ ಕೇಳ್ತೀನಿ ಅಂದ್ರೆ, ನಮಗೆ ಆದಷ್ಟು ನೀವು ಹೆಲ್ಪ್ ಮಾಡಿದ್ರಪ್ಪ ಅಂದ್ರೆ ಇದನ್ನು ನಾವು ಕಂಟ್ರೋಲ್ ಮಾಡೋಣ, ಮುನ್ನ ಎಲಿಮಿನೇಷನ್ಗೆ ಹೋಗೋಣ ಅಂತ ಹೇಳ್ತಾ ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಧನ್ಯವಾದಗಳು ಕೊಡ್ತೀನಿ. ನಾನು ಎರಡು ಮಾತು ಮುಗಿಸ್ತೀನಿ.
ಮನೆಯಿಂದ ಹೊರಗಿಡ್ತಿದ್ರು, ಅವರು ಊಟದ ಪ್ಲೇಟ್ ಗೀಟ್ ಎಲ್ಲ ಬೇರೆನೇ ಕೊಡ್ತಿದ್ರು. ಅದನ್ನು ಇವತ್ತು ನಮ್ಮ ಸುತ್ತಮುತ್ತ ಮ್ಯಾಕ್ಸಿಮಮ್ ಎಲ್ಲೋ ಒಂದು ಸಾವಿರಕ್ಕೊಬ್ಬರು ಎಲ್ಲೋ ಒಬ್ಬರು ಸಿಗ್ತಾರೆ. ಬಟ್ ನಾವು ಈಗ ನಮ್ಮ ತಾಲೂಕು ಆಡಳಿತ ವತಿಯಿಂದ ಇವತ್ತೇ ಇವ ಇವತ್ತಿನಿಂದ ಏನು ಹದಿಮೂರು ದಿವಸ ಏನು ಟೈಮ್ ಕೊಟ್ಟಿದ್ದಾರೆ, ಈ ಹದಿಮೂರು ದಿವಸದಲ್ಲಿ ಭಾಳ ಇಂಪಾರ್ಟೆಂಟ್ ಪಾತ್ರ ಅಂದ್ರೆ ಶಿಕ್ಷಣ ಇಲಾಖೆದವರು ಕಂಪಲ್ಸರಿ ನೀವು ನಿಮ್ಮ ಎಲ್ಲ ಹೆಡ್ ಮಾಸ್ಟರ್ ಮತ್ತು ಎಲ್ಲ ಟೀಚರ್ಸ್ ಜೊತೆ ಮೀಟಿಂಗ್ ಮಾಡಿ ಶಿಕ್ಷಣ ಇಲಾಖೆದವರು ಕಂಪಲ್ಸರಿ ಯಾವುದೋ ಒಂದು ವಿದ್ಯಾರ್ಥಿಗೆ ಹಿಂಗೆ ಏನಾದರೂ ಕುಷ್ಠ ರೋಗದ ಲಕ್ಷಣಗಳಾಗಲಿ ಮತ್ತು ಅವರು ಊನತೆ ಸ್ವಲ್ಪ ಕಾಲಕೈ ಇವು ಏನಾದರೂ ಪ್ರಾಬ್ಲಮ್ ಇದ್ದರೆ ವಿದ್ಯಾರ್ಥಿಗಳಿಗೆ ಕಂಪಲ್ಸರಿ ನೀವೇನಪ್ಪ ಅಂತಂದ್ರೆ ಅದನ್ನು ಇನ್ಫಾರ್ಮೇಷನ್ ನಿಮ್ಗೆ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳಿಗೆ ಇನ್ಫಾರ್ಮೇಷನ್ ಕೊಟ್ರೆ ಅವ್ರು ಅವು ವಿದ್ಯಾರ್ಥಿಗಳು ಚೆಕ್ ಮಾಡಿ ಉಚಿತವಾಗಿ ಹೀಗೆ ಗುಳಿಗೆ ಏನಿದೆ ಅದನ್ನು ಕೊಟ್ಟು ಕಡಿಮೆ ಮಾಡೋ ವ್ಯವಸ್ಥೆ ಮಾಡ್ತಾರೆ. ಒಂದು ಇದಕ್ಕೇನು ಅಡ್ವಾನ್ಸ್ ಕೊಡ್ತೀರಿ ನಾವು ಗುಳಿಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಏನಿಲ್ಲಲ್ಲ, ಬಂದ ಮೇಲೆ ಕೊಡ್ಬೇಕು.
ಸರ್, ಅಡ್ವಾನ್ಸ್ ಇಲ್ಲ ಸರ, ಇದು ಬಂದ ಮೇಲೆ ಕೊಡ್ಬೇಕು ಸರ್. ಹ್ಞೂ, ಬಂದ ಮೇಲೆ ಕೊಡ್ಬೇಕು. ಅಲ್ಲ,
ಬಂದ ಮೇಲೆ ಅಂದ್ರೆ ಲಕ್ಷಣಗಳು ಗೊತ್ತಾಗತ್ತೆ.
ಈಗ ಈಗ ಸರ ಹೆಂಗಂದ್ರೆ ಸರ, ಅದು ಒಂದು ಎರಡು ಪ್ಯಾಚ್ ಇದ್ದಾಗ ನೋಡಿ ಕಂಡು ಹಿಡಿದು ಇದು ಮಾಡಿದ್ರೆ ಮಂಟಿ ಅಂತಂದ್ರೆ ಏನಾರ ನ್ಯೂನತೆ ಆದಾಗ ಬಂದು ಇದು ಮಾಡಿದ್ರೆ ಅವ್ರಿಗೆ ಒಂದು ನ್ಯೂನತೆ ಉಳಿದು ಬಿಡ್ತದೆ.
ಅದಕ್ಕೆ ದಯವಿಟ್ಟು ನ್ಯೂನತೆ ಆಗೋಕ್ಕಿಂತ ಮುಂಚೆನೇ ನೀವು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಅದ್ರ ಜೊತೆ ಹಾಸ್ಟೆಲ್ದಾಗೂ ಗೊತ್ತಾಗತ್ತೆ, ಎಲ್ಲ ಒಂದು ರೂಮ್ನಾಗ ಒಂದೊಂದು ಊನ್ ಏನು ಅದಾವ ಅನ್ನೋದು ಆ ವಿದ್ಯಾರ್ಥಿಗಳು ರೂಮ್ಮೇಟ್ ಇದ್ದವ್ರು ಗೊತ್ತಾಗ್ತದೆ. ಹಾಸ್ಟೆಲ್ ವಾರ್ಡನ್ಗಳಿಗೆ ಮೀಟಿಂಗ್ ಮಾಡಿ ಎಲ್ಲ ವಿದ್ಯಾರ್ಥಿಗಳದ್ದು ಪರಿಶೀಲನೆ ಮಾಡಿದ್ರೆ ಈಗ ಏನರ ಇನ್ಫಾರ್ಮೇಷನ್ ಸಿಕ್ಕರೆ ಇಮಿಡಿಯೇಟ್ಲಿ ನೀವು ಡಾಕ್ಟ್ರಿಗೆ ಹೇಳಿ ಅವ್ರಿಗೂ ಕೂಡ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಬಿ ಸಿ ಎಮ್ ಇರಲಿ, ಸೋಷಿಯಲ್ ವೆಲ್ಫೇರ್ ಇರಲಿ, ಎಲ್ಲ ಎರಡೂ ಹಾಸ್ಟೆಲ್ದು ವಾರ್ಡನ್ಗಳಿಗೆ ಇಮಿಡಿಯೇಟ್ಲಿ ಇನ್ಫಾರ್ಮೇಷನ್ ಕೊಟ್ಟು ಅವ್ರ ಕಡೆಯಿಂದ ಮಾಹಿತಿ ತೊಗೋಬೇಕು ವಿದ್ಯಾರ್ಥಿಗಳಿಗೆ. ಅದ್ರ ಜೊತೆ ನೀವು ಗ್ರಾಮ ಪಂಚಾಯತಿ ಒಳಗೆ ಕೋಟೆಯವ್ರ ಕಂಪಲ್ಸರಿ ಪ್ರಚಾರ ಡಂಗು ಹೊಡೆಸ್ಬೇಕು. ಅಂದ್ರೆ ನಿಮ್ಮ ಕಸದ ಗಾಡಿಗಳು ಇರ್ತಾವ, ಕಸದ ಗಾಡ್ಯಾಗ ಕುಷ್ಠ ರೋಗಕ್ಕೆ ಏನಾದರೂ ಸಂಬಂಧಪಟ್ಟಿತ್ತು ಕುಷ್ಠ ರೋಗದ ಲಕ್ಷಣಗಳು ಕಂಡು ಬಂದ್ರೆ ಇಮಿಡಿಯೇಟ್ಲಿ ಆಸ್ಪತ್ರೆಗೆ ಭೇಟಿಯಾಗಿ ಚಿಕಿತ್ಸೆ ಪಡ್ಕೋರಿ, ಫ್ರೀ ಅದ ಅಂತೇಳಿ ಇವರು ಕೊಡ್ತಾರೆ ನಿಮಗೆ ಮಾಡಿ. ನೀವು ಎಲ್ಲ ಪಂಚಾಯತ್ ಒಳಗೆ ಅನೌನ್ಸ್ ಮಾಡಿಸ್ಬೇಕು, ಹಾಂ ಕಂಪಲ್ಸರಿ ಅನೌನ್ಸ್ ಮಾಡಿಸ್ಬೇಕು, ಅದನ್ನು ಮಾಡಿಸ್ಬೇಕು. ಮುನ್ಸಿಪಾಲ್ಟಿ ಒಳಗೆ ಮುನ್ಸಿಪಾಲ್ಟಿ ಒಳಗೂ ಜಿಂಗಲ್ ಹಚ್ಚಿ ಕಂಪಲ್ಸರಿ ಮುಂಜಾನೆ ಕಸದ ಗಾಡಿಗಳಿಗೆ ಹಚ್ಚಿ ಕೊಟ್ರಪ್ಪ ಅಂದ್ರೆ ಎಲ್ಲ ಇಡೀ ನಮ್ಮ ಇಡೀ ತಾಲೂಕದ ಜನತೆಗೆ ಗೊತ್ತಾಗುತ್ತೆ. ಒಂದೊಂದು ಕುಷ್ಠ ರೋಗ ಭಾಳ ಇಂಪಾರ್ಟೆಂಟ್ ಇದ್ರೂ ಕೂಡ ಹೊರಗೆ ಹಾಕಲ್ಲ ಅವರು. ಕುಷ್ಠ ರೋಗ ಅದ ಅಂತೇಳಿ ನಮಗೆ ಮನೆಯಿಂದ ಹೊರಗೆ ಹಾಕ್ತಾರೆ, ಅವ್ರು ಸಮಾಜದ ಕಣ್ಣಿಗೆ ನಾವು ಬೇರೆ ನೋಡ್ತಾರೆ ನಮಗಿನ್ನ ಅಂತೇಳಿ ಅದನ್ನು ಹೊರಗೆ ಹಾಕಲಾರ್ದವ್ರು ಇರ್ತಾರೆ. ದಯವಿಟ್ಟು ನಿಮ್ಮ ಮನೆಯೊಳಗಿರಲಿ, ನಿಮ್ಮ ಅಣ್ತಮ್ಮರ ಮನೆಯೊಳಗೆ, ನಿಮ್ಮ ಊರಾಗ, ನಿಮ್ಮ ಸಮಾಜದವ್ರಿಗೆ ಯಾರಿಗೇ ಇದ್ರೂ ಕೂಡ ಅದನ್ನು ಅಂಜಲಾರ್ದೆ ಬ ಇಮಿಡಿಯೇಟ್ಲಿ ಆಸ್ಪತ್ರೆಗೆ ತೋರ್ಸ್ಲಿಕ್ಕೆ ವ್ಯವಸ್ಥೆ ಮಾಡಿರಿ. ಅಂದ್ರೆ ಅವರು ಆರೋಗ್ಯವಾಗಿರ್ತಾರೆ. ಇನ್ನೊಂದು ಇದು ಕುಷ್ಠ ರೋಗ ಏನು ಒಬ್ಬರಿಂದ ಒಬ್ರಿಗೆ ಬರೋಂಥ ರೋಗ ಅಲ್ಲಿದು,
ಬರ್ತಾ ಭಾಳ ಇನ್ಕ್ಯುಬೇಷನ್ ಪೀರಿಯಡ್ ಲಾಂಗ್ ಅದೇ ಅಲ್ಲ.
ಭಾಳ ಕಡಿಮೆ ಅದು.
ಸಾರ್ವಜನಿಕರಾದ ನಾವು ಮತ್ತು ಬಾಗಲಕೋಟೆ ಜಿಲ್ಲಾಡಳಿತವು ಕುಷ್ಠಮುಕ್ತ ಭಾರತದ ಕಡೆಗೆ ನಾವೆಲ್ಲರೂ ನಮ್ಮ ಜಿಲ್ಲೆಯನ್ನು ಕುಷ್ಠರೋಗದಿಂದ ಮುಕ್ತಗೊಳಿಸಲು
ಸಾರ್ವಜನಿಕರಾದ ನಾವು ಮತ್ತು ಬಾಗಲಕೋಟೆ ಜಿಲ್ಲಾಡಳಿತವು ಕುಷ್ಠಮುಕ್ತ ಭಾರತದ ಕಡೆಗೆ ನಾವೆಲ್ಲರೂ ನಮ್ಮ ಜಿಲ್ಲೆಯನ್ನು ಕುಷ್ಠರೋಗದಿಂದ ಮುಕ್ತಗೊಳಿಸಲು
ಪಣ ತೊಟ್ಟು
ಪಣ ತೊಟ್ಟು
ಸಂಪೂರ್ಣವಾಗಿ ಸಾರಿ ಕಾರ್ಯಪ್ರವೃತ್ತರಾಗಿದ್ದೇವೆ.
ಕಾರ್ಯಪ್ರವೃತ್ತರಾಗಿದ್ದೇವೆ.
ಕುಷ್ಠರೋಗವನ್ನು ಸುಲಭವಾಗಿ ಪತ್ತೆ ಹಚ್ಚಿ ಸಂಪೂರ್ಣವಾಗಿ ಗುಣಪಡಿಸಬಹುದು.
ಕುಷ್ಠರೋಗವನ್ನು ಸುಲಭವಾಗಿ ಪತ್ತೆ ಹಚ್ಚಿ ಸಂಪೂರ್ಣವಾಗಿ
ಆಗದಂತೆ ಎಚ್ಚರ ವಹಿಸುತ್ತೇವೆ ಹಾಗೂ ಇತರರಿಂದಲೂ ಯಾವುದೇ ರೀತಿಯಾದ ಶೋಷಣೆಗಳಾಗದಂತೆ ನೋಡಿಕೊಳ್ಳುತ್ತೇವೆ.
ತಾರತಮ್ಯಗಳಾಗದಂತೆ ಎಚ್ಚರವಹಿಸುತ್ತೇವೆ. ಹಾಗೂ ಇತರರಿಂದಲೂ ಯಾವುದೇ ರೀತಿಯಾದ ಶೋಷಣೆಗಳಾಗದಂತೆ ನೋಡಿಕೊಳ್ಳುತ್ತೇವೆ.
ನಾವೆಲ್ಲರೂ ಒಟ್ಟಾಗಿ ವೈಯಕ್ತಿಕ ಹಾಗೂ ನಾಗರಿಕರ ವ್ಯಕ್ತಿಭಾವದ ಒಗ್ಗಟ್ಟಿನಿಂದ ಸಾಮಾಜಿಕ ಕಳಂಕ ಪಿಡುಗುಗಳನ್ನು ಹೋಗಲಾಡಿಸಿ ದೌರ್ಜನ್ಯಕ್ಕೊಳಗಾದ ಕುಷ್ಠರೋಗಿಗಳನ್ನು ಮುಖ್ಯವಾಹಿನಿಗೆ ತಂದು ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆಗೊಳಪಡಿಸಿ ಬಾಪೂಜಿಯವರ ಹಾಗೂ ಒಟ್ಟಾಗಿ ನಾವು ಕುಷ್ಠರೋಗದ ಬಗ್ಗೆ ಜಾಗೃತಿ ಮೂಡಿಸೋಣ, ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸೋಣ ಮತ್ತು ಕುಷ್ಠರೋಗದಿಂದ ಯಾರು ಬಾಧಿತ ಬಾಧಿತರಾಗದಂತೆ ನೋಡಿಕೊಳ್ಳೋಣ ಎಂದು ನಾವೆಲ್ಲರೂ ಪ್ರತಿಜ್ಞೆ ಮಾಡುತ್ತೇವೆ.
ನಾವೆಲ್ಲರೂ ಒಟ್ಟಾಗಿ ವೈಯಕ್ತಿಕ ಹಾಗೂ ನಾಗರಿಕರ ವ್ಯಕ್ತಿಭಾವದ ಒಗ್ಗಟ್ಟಿನಿಂದ ಸಾಮಾಜಿಕ ಕಳಂಕ ಪಿಡುಗುಗಳನ್ನು ಹೋಗಲಾಡಿಸಿ ದೌರ್ಜನ್ಯಕ್ಕೊಳಗಾದ ಕುಷ್ಠರೋಗಿಗಳನ್ನು ಮುಖ್ಯವಾಹಿನಿಗೆ ತಂದು ಸರಿಯಾದ ಸಮಯಕ್ಕೆ ಸೂಕ್ತ ಚಿಕಿತ್ಸೆಗೊಳಪಡಿಸಿ ಬಾಪೂಜಿಯವರ ಹಾಗೂ ಒಟ್ಟಾಗಿ ನಾವು ಕುಷ್ಠರೋಗದ ಬಗ್ಗೆ ಜಾಗೃತಿ ಮೂಡಿಸೋಣ, ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸೋಣ ಮತ್ತು ಕುಷ್ಠರೋಗದಿಂದ ಯಾರು ಬಾಧಿತರಾಗದಂತೆ ನೋಡಿಕೊಳ್ಳೋಣ ಎಂದು ನಾವೆಲ್ಲರೂ ಪ್ರತಿಜ್ಞೆ ಮಾಡುತ್ತೇವೆ.
ಇನ್ನೂ ಒಂದಿದೆ ಸರ್, ಸ್ಟೇಟಿಂದ ಬಂದದ್ದು, ದಯವಿಟ್ಟು ಇದನ್ನು ಒಂದು ಮಾಡಿದ್ರು. ಸಮುದಾಯದಲ್ಲಿ ಯಾರೇ ಕುಷ್ಠರೋಗಿಗಳು ಕಂಡು ಬಂದರೆ ಅವರಿಗೆ ಆರೋಗ್ಯ ಇಲಾಖೆಯಲ್ಲಿ ದೊರೆಯುವ ಉಚಿತ ಚಿಕಿತ್ಸೆಯನ್ನು ಕೊಡಿಸುತ್ತೇನೆ.
ಸಮುದಾಯದಲ್ಲಿ ಯಾರೇ ಕುಷ್ಠರೋಗಿಗಳು ಕಂಡು ಬಂದರೆ ಅವರಿಗೆ ಆರೋಗ್ಯ ಇಲಾಖೆಯಲ್ಲಿ ದೊರೆಯುವ ಉಚಿತ ಚಿಕಿತ್ಸೆಯನ್ನು ಕೊಡಿಸುತ್ತೇನೆ.
ಕುಷ್ಠರೋಗಗಳನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡು ಅವರ ಆತ್ಮಗೌರವಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತೇನೆ.
ಕುಷ್ಠರೋಗಿಗಳನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡು ಅವರ ಆತ್ಮಗೌರವಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತೇನೆ.
ಕುಷ್ಠರೋಗಕ್ಕೆ ಅಂಟಿಕೊಂಡಿರುವ ಕಳಂಕ ಹಾಗೂ ತಾರತಮ್ಯವನ್ನು ಹೋಗಲಾಡಿಸಲು ಬದ್ಧನಾಗಿರುತ್ತೇನೆ ಹಾಗೂ ಕುಷ್ಠರೋಗಿಗಳಿಗೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಗೌರವಯುತವಾಗಿ ಬದುಕಲು ಅವಕಾಶ ಮಾಡಿಕೊಡುತ್ತೇನೆ.
ಕುಷ್ಠರೋಗಕ್ಕೆ ಅಂಟಿಕೊಂಡಿರುವ ಕಳಂಕ ಹಾಗೂ ತಾರತಮ್ಯವನ್ನು ಹೋಗಲಾಡಿಸಲು ಬದ್ಧನಾಗಿರುತ್ತೇನೆ. ಹಾಗೂ ಕುಷ್ಠರೋಗಿಗಳಿಗೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಗೌರವಯುತವಾಗಿ ಬದುಕಲು ಅವಕಾಶ ಮಾಡಿಕೊಡುತ್ತೇನೆ.
ಕುಷ್ಠರೋಗ ಸಂಪೂರ್ಣ.
ಕುಷ್ಠರೋಗ
ಸಂಪೂರ್ಣ ಗುಣಪಡಿಸಬಹುದಾದ
ಗುಣಪಡಿಸಬಹುದಾದ ರೋಗ ಎಂಬ ಮಾಹಿತಿಯನ್ನು ಸಮಾಜದಲ್ಲಿ ನೀಡುತ್ತೇನೆ.
ರೋಗ ಎಂಬ ಮಾಹಿತಿಯನ್ನು ಸಮಾಜದಲ್ಲಿ ನೀಡುತ್ತೇನೆ.
ಮಹಾತ್ಮ ಗಾಂಧೀಜಿಯವರ ಕನಸಾದ ಕುಷ್ಠರೋಗ ಮುಕ್ತ ಭಾರತವನ್ನು ಕಟ್ಟಲು ಕಾಯವಾಚ ಮನಸ ಶ್ರಮಿಸುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಮಹಾತ್ಮ ಗಾಂಧೀಜಿಯವರ ಕನಸಾದ ಕುಷ್ಠರೋಗ ಮುಕ್ತ ಭಾರತವನ್ನು ಕಟ್ಟಲು ಕಾಯವಾಚ ಮನಸ ಶ್ರಮಿಸುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಒಟ್ಟಾಗಿ ನಾವು ಕುಷ್ಠರೋಗದ ಬಗ್ಗೆ ಜಾಗೃತಿ ಮೂಡಿಸೋಣ.
ಒಟ್ಟಾಗಿ ನಾವು ಕುಷ್ಠರೋಗದ ಬಗ್ಗೆ ಜಾಗೃತಿ ಮೂಡಿಸೋಣ.
ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸೋಣ ಮತ್ತು ಕುಷ್ಠರೋಗದಿಂದ ಬಾಧಿತರಾದ ಎಲ್ಲರನ್ನು ಹಿಂದುಳಿಯದಂತೆ ನೋಡಿಕೊಳ್ಳೋಣ.
ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸೋಣ ಮತ್ತು ಕುಷ್ಠರೋಗದಿಂದ ಬಾಧಿತರಾದ ಎಲ್ಲರನ್ನು ಹಿಂದುಳಿಯದಂತೆ ನೋಡಿಕೊಳ್ಳೋಣ.
Thanks.